Rajini ಅವ್ರ ಮೇಲೆ ಎತ್ಬೇಕು.
ಫ್ರೆಂಡ್ಸ್, ಈ ವಿಡಿಯೋನ ಪೂರ್ತಿ ನೋಡಿ, ಆಮೇಲೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿಬಿಟ್ಟು ಮ್ಯಾಕ್ಸಿಮಮ್ ಎಲ್ಲ ಕಡೆ ಶೇರ್ ಮಾಡಿ. ದರ್ಶನ್ ಅವ್ರ ಅಪ್ಪಟ ಅಭಿಮಾನಿ ಆಯಿತಾ, ಮಂಡ್ಯದಿಂದ ಬಂದವರೇ ಇವರು. ಎಷ್ಟು ಕೂಗಿದ್ರು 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 ಅಂದರೆ ಎಲ್ಲರೂ ಬಿದ್ದೋ ಬಿದ್ದೋ ನಗ್ತಾಯಿದ್ರು. ಅಷ್ಟರ ಮಟ್ಟಿಗೆ ಕೂಗ್ತಾಯಿದ್ರು, ಪ್ರೀತಿ ಅಭಿಮಾನವನ್ನು ವ್ಯಕ್ತಪಡಿಸ್ತಾಯಿದ್ರು. ಓ ಏನೋ ಕುಡಿದ್ಬಿಟ್ಟಿದ್ದಾರೆ ಅದು ಇದು, ನೋ ನೋ ನೋ, ಆ ಥರ ಅಲ್ಲ, ಇದು ನಿಜವಾದ ಪ್ರೀತಿ, ನಿಜವಾದ ಅಭಿಮಾನ ತುಂಬಿ ತುಳುಕಾಡ್ತಾ ಇತ್ತು. ಆಮೇಲೆ ಅವ್ರು ಮಾತಾಡಿದ್ದಾರೆ, ಕೇಳಿ, ನಿಮಗೆ ಅವ್ರ ಮಾತು ಕೇಳಿದ್ರೆ ನಿಮಗೆ ಅರ್ಥ ಆಗುತ್ತೆ. ನೋಡಿ ನೋಡಿ, ವೆಯ್ಟ್.
ದರ್ಶನ್ ಸರ್ ಜೊತೆಗೆ ಸೇರಿ ಎಷ್ಟೋ ಗವರ್ಮೆಂಟ್ ಸ್ಕೂಲ್ಸ್ಗಳನ್ನ ಉಳಿಸಿದ್ದಾರೆ ಅಂತ ಹೇಳ್ಬೋದು. ಅಂಡ್ ಜೊತೆಗೆ ಅದಕ್ಕೆ ಸಹಾಯ ಕೂಡ ಮಾಡಿದ್ದಾರೆ ಅಂತ ಹೇಳ್ಬೋದು. ಪ್ರತಿಯೊಂದು ವಿಷಯಗಳು ಅಂತ ಬಂದಾಗ ಅಂದ್ರೆ ನಮ್ಮ ಜನರಿಗೆ ಏನ್ ಬೇಕು, ಏನ್ ಒದಗಿಸ್ಬೇಕು ಎಲ್ಲವನ್ನ ಒದಗಿಸ್ತಾ ಕೊಡ್ತಾ ಬಂದಿದ್ದಾರೆ ಇವತ್ತು. ಸೊ ಬರ್ಲಿ ನಿಮ್ಮೆಲ್ಲರ ನಮ್ಮೆಲ್ಲರ ಪ್ರೀತಿಯ ಸಚ್ಚಿದಾನಂದ ಅವ್ರಿಗೆ ಒಂದು ಪ್ರೀತಿಯ ಜೋರಾದ ಚಪ್ಪಾಳೆ. ಜೊತೆಗೆ ಈ ಕಾರ್ಯಕ್ರಮ ಶುರು ಮಾಡೋಣ. ಓ ಇಲ್ಲ, ಸಾಗಲ್ಲ ಸಾಗಲ್ಲ. ಎಂತದಿದು? ನೀವು ಶ್ರೀರಂಗಪಟ್ಟಣದವರು, ನಮ್ಮ ಶ್ರೀರಂಗಪಟ್ಟಣದಲ್ಲಿ ನಮ್ಮ ಡಿ ಬಾಸ್ ಫ್ಯಾನ್ಸ್, ನಮ್ಮ ಸಚ್ಚಿದಾನಂದ ಅವ್ರ ಫ್ಯಾನ್ಸ್ ತುಂಬಾ ಜನ ಇದ್ದೀರಾ ಅಂತ ನಂಗೆ ಗೊತ್ತು. ಒಂದೇ ಒಂದ್ಸಲ
ಓ, ಈಗ ಹೊಸ್ದಾಗಿ ಹಾಕ್ಸ್ಕೊಂಡಿದ್ದೀರ.
ಏನಾಯ್ತು?
ಮೇಡಮ್ ತೋರಿಸಿ ಪ್ಲೀಸ್, ತೋರಿಸಿ ನಮ್ಮ ಬಾಸ್ಗೆ.
ಬಂದ್ ಕೂತ್ಕೊಳ್ಳಿ, ಆರಾಮ್ಸೆ ಜಾಗ ಇದೆ.
ಆಯ್ತು ಆಯ್ತು.
ಪಾಪ ಎಷ್ಟೊಂದ್ ಜನ ಅಲ್ಲೇ ನಿಂತಿದ್ದಾರೆ ಸೈಡ್ ಅಲ್ಲಿ.
ಅಲ್ಲ ಮೇಡಮ್,
ಸೊ ಅಲ್ಲೂ ಜಾಗ ಇದೆ, ದಯವಿಟ್ಟು ಎಲ್ರೂ ಬಂದ್ ಕೂತ್ಕೊಳ್ಳಿ.
ಒಂದ್ ನಿಮಿಷ,
ಯಾರು ಇವತ್ತು ಅಲ್ಲಿ ಮೇಲೆ ನಿಂತ್ಕೊಳ್ಳೋದು, ಇಲ್ಲಿ ಮೇಲೆ
ಒಂದೇ ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ
ದಯವಿಟ್ಟು ನಮ್ಮ ಮಂಡ್ಯ ಜನಕ್ಕೆ ಹೇಳ್ತೀನಿ, ಒಂದು ಒಳ್ಳೆ ಸುದ್ದಿ.
ನಿಂತ್ಕೊಳ್ಳೋದು ಇವೆಲ್ಲ ಏನು ಇಲ್ಲದೆ ಕಾರ್ಯಕ್ರಮ ಸಕ್ಸಸ್ಫುಲ್ ಮಾಡೋಣ. ಏನಂತೀರಾ ಶ್ರೀರಂಗಪಟ್ಟಣ?
ನಮ್ಮ ಬಾಸು ಎಷ್ಟು ಕಾಟೇರ ಮೂವೀಸು ನಮ್ಮ ರೈತರಿಗೋಸ್ಕರ ಕೊಟ್ಟವರು.
ಸರಿನಾ? ಸರಿ, ಹಾಗಿದ್ರೆ ಇವತ್ತು ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರನ್ನ ಭೇಟಿ ಮಾಡ್ತಾ ಇರೋದು ಬಹಳ ಬಹಳ ಖುಷಿ ತಂದಿರುವಂತಹ ವಿಷಯ.
ಇವತ್ತು ಎಷ್ಟೋ ರೈತರು ಬದುಕವ್ರೆ. ಮುಂದೆ ಇದೇ ತರ ಆಲೋಚನೆ ಇಟ್ಕೊಂಡು ನಮ್ಮ boss D boss ಅದೇ ಐಡಿಯಾಗಳು ಇಟ್ಕೊಂಡು ಮುಂದೆ ಇನ್ ಮತ್ತೆ ಇಂಥ ಸಿನಿಮಾಗಳ ಹೆಚ್ಚೆಚ್ಕೋ ಕೊಟ್ಟಷ್ಟು
ಮೊದಲನೇದಾಗಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ challenging star Darshan sir ಅವ್ರಿಗೆ ಹುಟ್ಟು ಹಬ್ಬದ ಪ್ರೀತಿಯ ಶುಭಾಶಯಗಳನ್ನ ತಿಳಿಸ್ತಾ ಈ ವಿಶೇಷ ಕಾರ್ಯಕ್ರಮವನ್ನ ನಾವು ಶುರು ಮಾಡ್ತಾ ಇದೀವಿ. 25 ವರ್ಷ ಸಿನಿಮಾ ರಂಗದಲ್ಲಿ ಡೆಫಿನೆಟ್ಲಿ ಈಸಿ ಅಲ್ವೇ ಅಲ್ಲ.
ಮಾತಾಡಿ ಸರ್ ಬೇಗ.
ಇದ್ರ ಬಗ್ಗೆ ಹೆಚ್ಚಾಗಿ ನಾನು ಮಾತಾಡಕ್ಕೆ ರೆಡಿ ಆಗಿದ್ದೀನಿ.
ಹೆಚ್ಚೆಷ್ಟು ಕೊಟ್ಟಷ್ಟು ನಮ್ಮ ಬಾಸು ಡಿ ಬಾಸ್ ಬಾಸ್ ನಿಮ್ಗೋಸ್ಕರ ನಾವು ರೈತರು ಇದ್ದೀವಿ.
ಇದ್ರ ಬಗ್ಗೆ ಹೆಚ್ಚಾಗಿ ಮಾತಾಡಕ್ಕೆ ಎಷ್ಟೋ ಕಲಾವಿದರು ಈ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಬಂದು ಮಾತಾಡಕ್ಕೆ ಸಿದ್ಧವಾಗಿದ್ದಾರೆ.
ದಯವಿಟ್ಟು ನಮ್ಮನ್ನ ಕಾಪಾಡಿ, ನೀವು ನಮ್ಮನ್ನ ಕಾಪಾಡಬೇಕು, ಕಾಪಾಡ್ತೀರಾ ನೀವು.
ಬಹಳ ಖುಷಿ ಅನ್ಸುತ್ತೆ ಇಂಥ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ನಾನು ನಿರೂಪಣೆ ಮಾಡ್ತಾ ಇರೋದು.
ದಯವಿಟ್ಟು ಮುಂದೆ ಎಂಥ ಸಿನಿಮಾ ಬಂದ್ರು ಸರಿಯಾ ನಮ್ಮ ರೈತರಿಗೋಸ್ಕರ ಮಾಡಿ, ನಮ್ಮ ರೈತರಿಗೋಸ್ಕರ ಬದುಕಿ ಬಾಳಿ.
Thank you. And ಅದರ ಜೊತೆಗೆ ಇವತ್ತು ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಎಲ್ಲರನ್ನೂ ಮುಟ್ಟಬೇಕು, ದರ್ಶನ್ ಸರ್ ಮೇಲಿರುವಂತಹ ಪ್ರೀತಿ, ಅಭಿಮಾನ ಈ ಒಂದು ದೊಡ್ಡ ಕಾರ್ಯಕ್ರಮವನ್ನ ಮಾಡಿದೆ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ.
ನಮ್ಮ ರೈತರ ಆಶೀರ್ವಾದ ನಿಮ್ಗೆ ಯಾವತ್ತೂ ಇದ್ದೇ ಇರ್ತದೆ. ದಯವಿಟ್ಟು ಕಾಪಾಡಿ ನಮ್ಮ ರೈತರನ್ನ. ನೀವಿಲ್ದ್ರೆ ಯಾರು ಇಲ್ಲ.
ಅದಕ್ಕೆ ಮುಖ್ಯ ಕಾರಣ ನಮ್ಮೆಲ್ಲರ ಪ್ರೀತಿಯ ಇಂದುವಾಳು ಶ್ರೀಯುತ ಸಚ್ಚಿದಾನಂದ್ ಅವರು.
ಯಾವ MLA ಹತ್ರಕ್ಕೆ ಹೋದ್ರು ಸರಿಯಾ, ಯಾವ MP ಹತ್ರಕ್ಕೋಸ್ಕರ ಸರಿಯಾ, ಯಾವ್ದು ನಡೆಯಲ್ಲ. ನಿಮ್ಮ ಹತ್ರ ಬಂದ್ರೆ, ನಿಮ್ಮ ಮನೆ ಬಾಗಿಲಿಗೆ ಬಂದ್ರೆ ಎಂಥ ಬಡವನು ಕೂಡ ಅಂಗವಿಕಲನು ಕೂಡ ನೀವು ಕಾಪಾಡ್ತೀನಿ ಅಂದ್ರೆ ನಂಬಿಕೆ ನಮ್ಗಿದೆ.
ಸೊ ಅವರಿಂದ ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿಯಾಗಿದೆ ಅಂತ ಹೇಳ್ಬೋದು, ಯಶಸ್ವಿ ಆಗೋದಕ್ಕೆ ಶುರು ಆಗಿದೆ ಅಂತ ಹೇಳ್ಬೋದು.
ದಯವಿಟ್ಟು ಕಾಪಾಡಿ, ನಮ್ಮ ರೈತರನ್ನ ಕಾಪಾಡಿ.
ಇವತ್ತು ನಿಮ್ಮೆಲ್ಲರ ಭೇಟಿ, ಇಷ್ಟೊಂದು ಲಕ್ಷಾಂತರ ಜನ ಇವತ್ತು ಇಲ್ಲಿಗೆ
Thank you. ಬೇರೆಯವರು ಇದ್ದಾರೆ.
ಈ 2-3 ದಿನದಲ್ಲಿ ನನಗೆಲ್ಲೇ ಹೋದರೂ ದರ್ಶನ್ ಅವ್ರಿಗೆ ಅಷ್ಟೊಂದು ಪ್ರೀತಿ ಕೊಟ್ಟಿದ್ದಾರೆ. ಇನ್ನೂ ಪ್ರೀತಿ ಕೊಡಿ ಅವ್ರಿಗೆ, ಇನ್ನೂ ಸಪೋರ್ಟ್ ಮಾಡಿ ಅವ್ರಿಗೆ. ಎಸ್ಪೆಷಲಿ ನಮ್ಮ ಚಾನಲ್ ವ್ಯೂವರ್ ಇವರು. ದರ್ಶನ್ ಅವ್ರ ಹಾಡಿಗೆ ನಮಗೋಸ್ಕರ ಅಂತ ಕುಣಿತವ್ರೆ ಇವರು. ನನಗೇನು ಖುಷಿ ಅಂದರೆ, ಈ ವಯಸ್ಸಲ್ಲಿ ಎಲ್ಲನೂ ಮರೆತ್ಬಿಟ್ಟು ಅವ್ರು ಹಾಡು ಹಾಕಿದ್ರೆ ಇಷ್ಟು ಖುಷಿ ಖುಷಿಯಾಗಿ ಕುಣಿತಾರಲ್ಲ, ಅದು ನೋಡಿ ನನಗೂ ಸಖತ್ ಖುಷಿ ಆಗೋಯ್ತು. ಪಾಪ ನಿಮ್ಮನ್ನೆಲ್ಲರನ್ನೂ ಮಾತಾಡ್ಸೋಕ್ಕಾಗಿಲ್ಲ, ಕೆಲಸ ಮಾಡ್ತಾಯಿದ್ದೆ. ಶ್ರೀರಂಗಪಟ್ಟಣದಲ್ಲಿ ಹಿಂದೆ ಲೈವ್ ಕೊಡ್ತಾಯಿದ್ದೆ, ಅದಕ್ಕೆ ಅಷ್ಟೊಂದು ಓಡಾಡ್ತಾ ಇದ್ದೆ. ನಿಮಗೆಲ್ಲ ಸರಿಯಾಗಿ ಕೇರ್ ಮಾಡೋಕ್ಕಾಗಿಲ್ಲ. I'm really sorry. Thank you, love you all, bye, take care.